ಸಂಜೆ ತನ್ನ ಮೊಬೈಲ್ ಶಾಪ್ನಲ್ಲಿ ಹನುಮಾನ್ ಚಾಲೀಸಾ ಹಾಕಿದ್ದಕ್ಕೆ ಮುಸ್ಲಿಂ ಯುವಕರ ಗುಂಪು ಗಲಾಟೆ ಮಾಡಿದೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಮೊಬೈಲ್ ಶಾಪ್ ಮಾಲೀಕ ಮುಖೇಶ್ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಕೂಡ ನಡೆಸಿದ್ದಾರೆ. ಈ
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಸಂಬಂಧ ಹಲಸೂರು ಗೇಟ್ ಠಾಣೆ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ, ತನಿಖೆಯನ್ನು ಆರಂಭಿಸಿದ್ದಾರೆ.
ಆಯ್ತು, ಆಮೇಲೆ
ಏನು ರೆಕಾರ್ಡ್ ಆಗಿದೆ ಅದ್ರ ಆಧಾರದ ಮೇಲೆನೆ ಕೇಸ್ ದಾಖಲಾಗಬೇಕು.
ಆಗ್ಬೋದು.
ಇಲ್ಲಿವರೆಗೆ 3 ಜನ ಅರೆಸ್ಟ್ ಆಗಿದ್ದಾರೆ ಅಂತ DCP ಅವರು ಮಾಹಿತಿ
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಕೊಟ್ಟಿದ್ದಾರೆ. ಈ ಕೇಸ್ನಲ್ಲಿ ನಾಳೆ ಒಳಗೆ ಇನ್ನು 3 ಜನ ಅರೆಸ್ಟ್ ಆಗ್ಲಿಲ್ಲ ಅಂತಂದ್ರೆ
ಹೂ ಸ್ಟಾಪ್ಡ್ you? ನಿಮ್ಮನ್ನ ತಡೆದಿರುವವರು ಯಾರು?
ನಾಳೆ ಇಡೀ ನಗರದ ಪೇಟೆಯನ್ನ ನಾವು ಬಂದ್ ಮಾಡ್ತೇವೆ.
ಮಾಡ್ ನೋಡ್ರಿ.
ಮಾಡಿದ್ರೆ ಹೊಡಿಬಿಡ್ತೀನಿ, ನಾನು ಏನಕ್ಕೆ ಹೊಡಿತೀನಿ ಅಂತ ನಾನು ಮುಂದೆ ಬಂದೆ, ತಿರ್ಗಾ ಹೊಡಿಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಅಕ್ಕಪಕ್ಕ ಇದ್ರೆ ಅವರು ಬಂದಿಲ್ಲ, ಯಾಕಂದ್ರೆ ಅವರು ರೌಡಿಸಮ್ ಅಂದ್ರೆ ಅವರು
ನಮ್ಮ ಜೊತೆ ಜಗಳ ಆಡಿಲ್ವಾ ಅಂತ ಆರಾಮಾಗಿ ಮನೆಯಲ್ಲಿದ್ದಾರೆ.
ನನ್ನ ಹತ್ರ ಆಗಿದೆ, ಬೇರೆ ಜೊತೆ ನಿಮ್ ಚಿಕ್ಕಮ್ಮ ಜೊತೆ ಆಗುತ್ತೆ. ಸ್ಟ್ರಿಕ್ಟ್ ಆಕ್ಷನ್ ತಗೊಂಡ್ರೆ ನೆಕ್ಸ್ಟ್ ಟೈಮ್ ಅವ್ರು ಮಾಡೋದಕ್ಕೂ ಭಯ ಪಡ್ತಾರೆ.
Correct correct.
ಕತ್ತರಿಸ್ತೀನಿ ಅಂದ್ರೆ ಕಾಲು ಮುರಿಬೇಕು ಅವ್ರಿಗೂ.
ಇದು ಆಕ್ಚುಲಿ ಚೆನ್ನಾಗಿರೋ
ನಡವಳಿಕೆಗಳನ್ನ ಪೊಲೀಸರಾಗ್ಲಿ ಅಥವಾ ಯಾರೇ ಆಗ್ಲಿ ಸಹಿಸ್ಕೋಬಾರ್ದು. ಅದು ಯಾವುದೇ
ಹೋಗಿ
ಕಚಡಗಳಿಗೆ ಮತ್ತು ಸಮಾಜದ್ರೋಹಿಗಳಿಗೆ ಏನು ಬರುತ್ತೆ ಅಂದ್ರೆ ಏನ್ ಬೇಕಾದ್ರೂ ನಡೆಸ್ಬೋದು ಅನ್ಕೋತಾರೆ.
ಆಗಲ್ಲ, ಆಗಲ್ಲ, ಬೇಡ ಅದು.
ಹಾಗಾಗಿ ಹೆಡೆಮುರಿ ಕಟ್ಟಿ ನಾಲ್ಕು ಹಲ್ಲು ದುರ್ಸಿದ್ರೆ ದಾರಿಗೆ ಬರ್ತಾರೆ ಬೇರೆಯವ್ರುಗಳು.
ಈ ಸಮಾಜದಲ್ಲಿ ಈ ತರ ಬದುಕಕ್ಕಾಗಲ್ಲ. ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಕಡೆ ಗಮನ ಕೊಡಿ, ನಗ್ತಾರೆ.
Please. Here we meet once again.